ಏನೇ ತರಕಾರಿಗಳು ಹಾಕಿ ಮಾಡಿದ್ರು ಎಲ್ಲ ತರಕಾರಿಗಳು ಎತ್ತಿಡ್ತಾರೆ ಸೈಡಿಗೆ. ಯಾವ ಕಲರ್? ಏನೇನು ತಗೊಂಡ್ರಿ? ಹಾಯ್ ಮಾಮೀಸ್, ನಮಸ್ತೆ ಎಲ್ರಿಗೂ. ನಾನು ಗಂಗಾ, ನನ್ನ ಚಾನಲ್ ನಮಸ್ತೆ ಮಾಮ್ಸ್ಗೆ ಸ್ವಾಗತ ಎಲ್ರಿಗೂ. ಇವತ್ತಿನ ವಿಡಿಯೋ ಬಹಳನೇ ಎಂಗೇಜಿಂಗ್ ಅದ, ಇಂಟ್ರೆಸ್ಟಿಂಗ್ ಅದ ಹಾಗೂ ಯೂಸ್ಫುಲ್ ಕೂಡ ಅದ. ಯಾಕಂದ್ರೆ ಈ ವಿಡಿಯೋದಾಗ ನಾನು ಬಹುತೇಕ ಮಕ್ಕಳು ಸರಿಯಾಗಿ ಊಟ ಮಾಡ್ತಿರಲ್ಲ. ಬಹಳಷ್ಟು ಜನ ತಾಯಂದ್ರೆ ಈ ಪ್ರಾಬ್ಲಮ್ ಫೇಸ್ ಮಾಡ್ತಿರ್ತಾರೆ. ಏನೇ ತರಕಾರಿಗಳು ಹಾಕಿ ಮಾಡಿದ್ರು ಎಲ್ಲ ತರಕಾರಿಗಳು ಎತ್ತಿಡ್ತಾರೆ ಸೈಡಿಗೆ. ಆಮೇಲೆ ಫ್ರೂಟ್ಸು ಕೂಡ ಅಷ್ಟೇ, ಕೆಲವೊಂದು ಫ್ರೂಟ್ ಮಾತ್ರ ಆಯ್ಕೆ ಮಾಡ್ಕೊಂಡು ಅದನ್ನು ಮಾತ್ರ ತಿಂತಿರ್ತಾರೆ, ಬೇರೆ ಫ್ರೂಟ್ಸ್ ಕೊಟ್ಟರೆ ತಿನ್ನೋದೇ ಇಲ್ಲ. ಈ ರೀತಿಯಾದ ಪ್ರಾಬ್ಲಮ್ ನೀವೇನಾದರೂ ಫೇಸ್ ಮಾಡತ್ತೀರಂದ್ರೆ ನಮಗೇನು ಅನ್ನಿಸ್ತದವಾಗ, ಮಕ್ಕಳಿಗೆ ಹೆಂಗಪ್ಪ ತಿನ್ಸೋದು, ಯಾವ ರೀತಿ ಅವ್ರಿಗೆ ತರಕಾರಿ ತಿನ್ನೋ ಹಂಗೆ ಮಾಡಬೇಕು, ಯಾವ ರೀತಿ ಅವರಿಗೆ ಫ್ರೂಟ್ ತಿನ್ನೋ ಹಂಗೆ ಮಾಡಬೇಕು ಅಂತ ಭಾಳಷ್ಟು ಹ್ಯಾಕ್ಸ್ನ ಟ್ರೈ ಮಾಡ್ತಿರ್ತೀವಿ. ಲೈಕ್ ಆ ವೆಜಿಟೇಬಲ್ ಅವ್ರಿಗೆ ಕಾಣಿಸ್ಲೇಬಾರ್ದು, ಹೈಡ್ ಮಾಡಿಬಿಟ್ಟು ಕೊಡ್ತೀವಿ, ಸೊ that ಅದು ಅವರಿಗೆ ಹೋಗಲಿ ಅಂತ. ಯಾಕಂದ್ರೆ ನ್ಯೂಟ್ರಿಷನ್ ಅಭಾವ ಆಗಬಾರ್ದು, ಪ್ರತಿಯೊಂದು ನ್ಯೂಟ್ರಿಷನ್ ಅವ್ರಿಗೆ ಸರಿಯಾಗಿ ಸಿಗಬೇಕು, ಪೋಷಕಾಂಶ ಸರಿಯಾಗಿ ಸಿಕ್ಕಾಗ ಮಾತ್ರ ಮಕ್ಕಳು ಚೆನ್ನಾಗಿ ಬೆಳಿತಾವೆ. ಹಾಗಾಗಿ ಭಾಳಷ್ಟು ದಾರಿಗಳು ಹುಡ್ಕಾಡ್ತಿರ್ತೀವಿ. ಇದೇ ಥರ ದಾರಿಗಳಲ್ಲಿ ಒಂದು ಆ್ಯಕ್ಟಿವಿಟಿ, ಸಿಂಪಲ್ ಆದ ಆ್ಯಕ್ಟಿವಿಟಿ ಅದ. ಇದನ್ನು ನೀವು ನಿಮ್ಮ ಮಕ್ಕಳ ಜೊತೆ ಟ್ರೈ ಮಾಡಿ ನೋಡ್ರಿ. ಯಾವ್ದು ಆ್ಯಕ್ಟಿವಿಟಿ ಅದಂದ್ರೆ, ಮಕ್ಕಳಿಗೆ ನೀವು ಏನೇ ಗ್ರಾಸರಿ ತರಕ್ಕೆ ಹೋಗ್ತಿರಲ್ಲ, ಅಂದ್ರೆ ಗ್ರೀನ್ ಗ್ರಾಸರೀಸ್, ವೆಜಿಟೇಬಲ್ಸ್, ಫ್ರೂಟ್ಸ್ ಏನ್ ತರಕ್ಕೆ ಹೋಗ್ತೀರಿ, ಅವಾಗ ಅವರನ್ನ ಇನ್ವಾಲ್ವ್ ಮಾಡ್ಕೊರಿ, ಅವರಿಗೆ ನಿಮ್ಮ ಜೊತೆ ಕರ್ಕೊಂಡು ಹೋಗ್ರಿ. ಕರ್ಕೊಂಡು ಹೋದಾಗ ಅವ್ರ ಈಟಿಂಗ್ ಹ್ಯಾಬಿಟ್ಸಲ್ಲಿ ಯಾವ ರೀತಿ ಬದಲಾವಣೆ ಆಗ್ತದಂತ ನೀವೇ ಕಂಡ್ಕೋತೀರಿ. Because ಇದು ಪ್ರಾಕ್ಟಿಕಲ್ ಆ್ಯಂಡ್ ಅಪ್ಲೈಡ್ ಮೆಥಡ್. ನಾನು ಇದನ್ನು ಫಾಲೋ ಮಾಡಿ ನೋಡಿದೆ, ಅವರ ಒಂದು ತಗೊಳ್ಳುವಂಥ ಆಹಾರದಲ್ಲಿ ಸ್ವಲ್ಪ ಚೇಂಜಸ್ ನೋಟಿಸ್ ಮಾಡಿದೆ. ಬಟ್ ಕನ್ಸಿಸ್ಟೆಂಟ್ ಆಗಿರಬೇಕು, slow and steady they develop the habit. ಅದಕ್ಕೆ ಇದನ್ನು ಟ್ರೈ ಮಾಡಿ ನೋಡ್ರಿ, ಇದು ಗ್ಯಾರಂಟಿ ವರ್ಕ್ ಆಗ್ತದಂತಾನೆ ಹೇಳಬಲ್ಲೆ. ಸೊ ಇನ್ನು ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ, ನಿಮ್ಗೆ ತೋರಿಸ್ತೀನಿ ಯಾವ ಥರ ಕಿಡ್ಸ್ಗೆ ಇನ್ವಾಲ್ವ್ ಮಾಡ್ಕೋಬೇಕು ಈ ಆ್ಯಕ್ಟಿವಿಟಿಯಲ್ಲಿ ಅಂತಂದ. ಸೊ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡ್ರಿ, ಹಾಗೆ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಆ್ಯಂಡ್ ಒನ್ ಮೋರ್ ಥಿಂಗ್ ಏನಂದ್ರೆ, ಈ ಒಂದು ಆ್ಯಕ್ಟಿವಿಟಿ ಬರೀ ಅವ್ರ ಈಟಿಂಗ್ ಹ್ಯಾಬಿಟ್ಸ್ ಮಾತ್ರ ಚೇಂಜ್ ಮಾಡಲ್ಲ, ಅದ್ರ ಜೊತೆ ಅವ್ರ social skills ಕೂಡ ಡೆವಲಪ್ ಮಾಡೋಕ್ಕೆ ಹೆಲ್ಪ್ ಮಾಡ್ತದ. ಹೆಂಗಂತ ಈ ಆ್ಯಕ್ಟಿವಿಟಿ ನಾನು ತೋರಿಸ್ತೀನಿ, ನೋಡ್ತಾ ನಿಮಗೆ ಅರ್ಥ ಆಗ್ತದ.
ಇಲ್ಲಿ ನಾನು ಇವಾಗ ನಂದಿಬ್ಬರು ಮಕ್ಕಳಿಗೆ ತರಕಾರಿಗಳು ಹಾಗೂ ಹಣ್ಣುಗಳನ್ನು ತೊಗೊಂಡು ಹೋಗೋಕ್ಕೆ ಕರ್ಕೊಂಡು ಬಂದಿದ್ದೀನಿ. ಸೊ ಅವರು ಮನೆಯಲ್ಲಿ ಏನೇನು ತೊಗೋಬೇಕು ಅಂತೆಲ್ಲ ಲಿಸ್ಟ್ ಮಾಡಿಕೊಂಡು ರೆಡಿಯಾಗಿ ಬಂದಿದ್ದಾರೆ ಇಬ್ಬರು. ಫಸ್ಟಿಗೆ ಫ್ರೂಟ್ಸ್ನ ತೊಗೊಳಕ್ಕೆ ಬಂದ್ವಿ. ನನ್ನ ಮಗಳಿಗೆ ಆರೆಂಜಸ್ ಭಾಳ ಇಷ್ಟ, ಹಾಗಾಗಿ ಫಸ್ಟ್ ಅದನ್ನೇ ಪಿಕ್ ಮಾಡ್ತಿದ್ದಾಳೆ. ಪ್ರತಿಯೊಂದನ್ನು ಪಿಕ್ ಮಾಡಿ ಮಾಡಿ ಇದು ಚೆನ್ನಾಗಿದೆನಾ ಅಂತ ನನಗೆ ಕೇಳಿಬಿಟ್ಟು ಕೊಡ್ತಾಯಿದ್ಲು. ಸೊ ಈ ಥರ ಮಕ್ಕಳು ಕೇಳಿದಾಗ ಅವರಿಗೆ ಯಾವುದು ಫ್ರೆಶ್ ಇದೆ ಅಥವಾ ಫ್ರೆಶ್ ಆಗಿರೋದನ್ನು ಆಯ್ಕೆ ಮಾಡ್ಕೋಬೇಕು ಅನ್ನೋದನ್ನು ಗೊತ್ತಾಗ್ತದೆ. ಆಮೇಲೆ ಫ್ರೆಶ್ ಆಗಿರೋದು ಯಾವುದು ಹೇಗಿರುತ್ತೆ ಅಂತನೂ ಗೊತ್ತಾಗುತ್ತೆ. ಒಂದು ಚಿಕ್ಕ ಚಿಕ್ಕ ಡ್ಯಾಮೇಜ್ ಇದ್ದರೂ ಅದು ತೊಗೊಳ್ತಾ ಇರಲಿಲ್ಲ. ಬಟ್ ಎನಿವೇಸ್ ಅವರಿಗೆ ಚಾಯ್ಸ್ ಮಾಡೋಕ್ಕೆ ಬಿಡ್ರಿ.
What happen?
ಇದು ಚಲೋ ಅದ. This is good.
ಏನೇ ತೊಗೋಬೇಕಂದ್ರೂ ಹಾಗೆ ತೊಗೋಬಾರ್ದು, ಪ್ರತಿಯೊಂದನ್ನು ಚೆನ್ನಾಗಿ ನೋಡಿಬಿಟ್ಟು ತೊಗೋಬೇಕು ಅನ್ನೋ ಒಂದು ಲಾಜಿಕ್ ಅಥವಾ ಆ ಒಂದು ಥಿಂಕಿಂಗ್ ಅವರಲ್ಲಿ ಬರ್ತದೆ. ಅದರಿಂದ ಅವ್ರದ್ದು ಸೋಷಿಯಲ್ ಸ್ಕಿಲ್ ಕೂಡ ಡೆವಲಪ್ ಆಗ್ತದೆ. ಆಮೇಲೆ ಫ್ರೆಶ್ ಆಗಿರೋ ಫ್ರೂಟ್ ಯಾವುದು ಅಥವಾ ಫ್ರೆಶ್ ಆಗಿರೋ ವೆಜಿಟೇಬಲ್ಸ್ ಯಾವುದು ಅಥವಾ ಪ್ಯಾಕ್ಡ್ ಆಗಿರೋ ಒಂದು ವೆಜಿಟೇಬಲ್ ಅಥವಾ ಫ್ರೂಟ್ ಯಾವ ಥರ ಇರ್ತದೆ, ಯಾವ್ದು ಫ್ರೆಶ್ ಆಗಿರ್ತದೆ. ಆಮೇಲೆ ಅವ್ರು ಟಚ್ ಮಾಡಿ ನೋಡಿದಾಗ ಅದನ್ನು ಸ್ಮೆಲ್ಲೆಲ್ಲ ಫೀಲ್ ಮಾಡಿದಾಗ they will get to know ಅದನ್ನು ತಗೋಬೇಕು ಅಥವಾ ಅದ್ರ ಮೇಲೆ ಇಂಟ್ರೆಸ್ಟ್ ಬರ್ತದೆ, ಅದನ್ನು ತಿನ್ನೋದಕ್ಕೂ ಅವರಿಗೆ ಇಂಟ್ರೆಸ್ಟ್ ಬಂದೇ ಬರ್ತದೆ. ಇದು ಆಮೇಲೆ ಯಾವ ತರಕಾರಿ ಯಾವ ಕಲರ್ ಇದೆ, ಯಾವ ಥರ ಟೆಕ್ಸ್ಚರ್ ಇದೆ, ಯಾವ ಶೇಪ್ ಇದೆ ಎಲ್ಲನೂ ಗೊತ್ತಾಗ್ಬಿಡ್ತದೆ. ಅದರ ಜೊತೆಗೆ ಸೀಸನಲ್ ಫ್ರೂಟ್ಸ್ ಮತ್ತು ವೆಜಿಟೇಬಲ್ಸಿಗೆ ಒಂದು ಎಕ್ಸ್ಪೋಜರ್ ಸಿಗ್ತದೆ ಮತ್ತು ಯಾವಾಗಲೂ ಎಲ್ಲನೂ ಸಿಗಲ್ಲ ಅಂತ ಅನ್ನೋದು ಅರ್ಥ ಆಗ್ತದೆ. ಮತ್ತು ರೇನ್ಬೋ ನ್ಯೂಟ್ರಿಷನ್ ಅನ್ನೋದು ಮಕ್ಕಳ ಡಯಟಲ್ಲಿ very important.
What is that?
Amla.
You like it?
Yes. Yes,
ಅದು ಪುದೀನ.
ರೇನ್ಬೋ ನ್ಯೂಟ್ರಿಷನ್ ಅಂದ್ರೆ ಬೇರೆ ಬೇರೆ ಕಲರ್ದು ವೆಜಿಟೇಬಲ್ ಮತ್ತು ಫ್ರೂಟ್ ಮಕ್ಕಳ ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೋದು. ಇದರಿಂದ ಮಕ್ಕಳದು ಡಯಟ್ ಬ್ಯಾಲೆನ್ಸ್ಡ್ ಆಗಿರ್ತದೆ. ಅಂದ್ರೆ ಯಾವುದೋ ಪೋಷಕಾಂಶದ ಕೊರತೆ ಆಗಂಗಿಲ್ಲ ಅವರಿಗೆ, ಎಲ್ಲ ಪೋಷಕಾಂಶಗಳು ಸರಿಯಾಗಿ ಸಿಗ್ತಾವೆ ಅವರಿಗೆ. Like for example carrot orange colour ಇರ್ತದೆ, ಅದು ವೈಟಮಿನ್ ಎ ಅಲ್ಲಿ ರಿಚ್ ಆಗಿರ್ತದೆ, ಬೀಟಾ ಕೆರಟಿನ್ ಚೆನ್ನಾಗಿರ್ತದೆ. ಅದೇ ರೀತಿಯಲ್ಲಿ ಪಾಲಕ್ ಮತ್ತು ಬೇರೆ ಹಸಿರು ಸೊಪ್ಪಿನ ತರಕಾರಿಗಳಲ್ಲಿ ಐರನ್ ಚೆನ್ನಾಗಿರ್ತದೆ. ಮತ್ತು ಬೀಟ್ರೂಟ್ ಪಿಂಕ್ ಕಲರ್ ಇರ್ತದೆ, ಅದರಲ್ಲೂ ಐರನ್ ಚೆನ್ನಾಗಿರ್ತದೆ. ಮತ್ತು ಫ್ರೂಟ್ಸ್ ಆದ ಆರೆಂಜಸಲ್ಲಿ ವೈಟಮಿನ್ ಸಿ ರಿಚ್ ಆಗಿರ್ತದೆ, ಬಾಳೆಹಣ್ಣಲ್ಲಿ ಪೊಟ್ಯಾಷಿಯಮ್ ಚೆನ್ನಾಗಿರ್ತದೆ, ವಾಟರ್ ಮೆಲನ್ ಮತ್ತು ಮಸ್ಕ್ ಮೆಲನ್ ಇವೆಲ್ಲನೂ ಫೈಬರ್ ರಿಚ್ ಆಗಿರ್ತಾವೆ, ಬಾಳೆಹಣ್ಣಲ್ಲಿ ಪೊಟ್ಯಾಷಿಯಮ್ ಚೆನ್ನಾಗಿರ್ತದೆ. ಸೊ ಈ ಒಂದು ಆ್ಯಕ್ಟಿವಿಟಿಯಿಂದ ಮಕ್ಕಳಿಗೆ ಬೇರೆ ಬೇರೆ ಕಲರ್ದು ವೆಜಿಟೇಬಲ್ಸ್ ಫ್ರೂಟ್ಸ್ ಆಯ್ಕೆ ಮಾಡಿಕೊಂಡು ಅದನ್ನು ತಿನ್ನೋದಕ್ಕೆ ಅವ್ರಿಗೆ ಪ್ರೇರಿತರಾಗ್ತಾರೆ. ನೀವು ಬೇಕಾದ್ರೆ ಈ ಆ್ಯಕ್ಟಿವಿಟಿ ಮಾಡಾದ್ಮೇಲೆ ಅವ್ರ ಈಟಿಂಗ್ ಹ್ಯಾಬಿಟ್ಸಲ್ಲಿ ಪಾಸಿಟಿವ್ ಚೇಂಜಸ್ನ ನೋಟಿಸ್ ಮಾಡಬಹುದು. ಮತ್ತು ಇಲ್ಲಿ ಎಲ್ಲ ಐಟಮ್ಸ್ ಅವರೇ ಕೌಂಟ್ ಮಾಡಿ ಬಾಸ್ಕೆಟಲ್ಲಿ ಇಡ್ತಿದ್ದಾರೆ ಮತ್ತು ಮನಿ ಎಕ್ಸ್ಚೇಂಜ್ ನೋಡ್ತಿದ್ದಾರೆ. ಇದರಿಂದ ಅವ್ರ ಸೋಷಿಯಲ್ ಸ್ಕಿಲ್ ಡೆವಲಪ್ ಆಗ್ತದೆ.
ಇವಾಗ ಮಕ್ಕಳೇನೋ ಆ್ಯಕ್ಟಿವಿಟಿಯಲ್ಲಿ ಇನ್ವಾಲ್ವ್ ಆದರು, ಬಟ್ ಅವರಿಗೆ ಮಾರ್ಕೆಟ್ ಕರ್ಕೊಂಡೋಗಿ ವೆಜಿಟೇಬಲ್ಸು ಫ್ರೂಟ್ಸು ಪಿಕ್ ಮಾಡಬೇಕಲ್ಲ, ಅದಕ್ಕೆ ಅವ್ರಿಗೆ ಇಂಟ್ರೆಸ್ಟ್ ಬರಬೇಕು. ಒಂಥರ ಫನ್ ಆಗಿ ಮಾಡಬೇಕಾಗ್ತದೆ. ಇದು ಒಂಥರ ಆಟದ ಥರ ಮಾಡಬೇಕು. ಅಂದರೆ ಅವರಿಗೆ ಇದು ಒಂಥರ ಪ್ಲೇ, ಒಂಥರ ಗೇಮ್, ಒಂದು ಫನ್ ಆ್ಯಕ್ಟಿವಿಟಿ ಅನ್ನಿಸ್ಬೇಕು ಅವರಿಗೆ. ಆ ಥರ ಮಾಡಿ ನೀವು ಅವರನ್ನು ಇನ್ವಾಲ್ವ್ ಮಾಡ್ಕೋಬೇಕಾಗ್ತದೆ ಈ ಆ್ಯಕ್ಟಿವಿಟಿನಾಗ. ಸೊ ಅದಕ್ಕೆ ಕೆಲವೊಂದಿಷ್ಟು ಟಿಪ್ಸ್ ಏನಂದ್ರೆ, ಅದೇ ಮನೆಯಲ್ಲೇ ಬಿಫೋರ್ ಗೋಯಿಂಗ್ ಒಂದು ಶಾಪಿಂಗ್ ಲಿಸ್ಟ್ನ ಪ್ರಿಪೇರ್ ಮಾಡಿರಿ. ಲೈಕ್ ಮಕ್ಕಳಿಗೆ ಹೇಳ್ರಿ ಯಾವ್ಯಾವ ವೆಜಿಟೇಬಲ್ಸ್ ತರೋಣ ಅಂತಂದು ಪಿಕ್ಚರ್ಸ್ನ ಅವರೇ ಆಯ್ಕೆ ಮಾಡ್ಕೊಳಕ್ಕೆ ಹೇಳ್ರಿ. ಕ್ಯಾರೆಟು, ಸ್ಪಿನಾಚ್, ಟೊಮ್ಯಾಟೊ ಈ ಥರ ಅವರೇ ಪಿಕ್ಚರ್ಸ್ನ ಆಯ್ಕೆ ಮಾಡಿಕೊಂಡು ಒಂದು ಲಿಸ್ಟ್ ಮಾಡಿರಿ. ಸೊ that ಓ ಇದು ಹೋಗಲ್ಲ ನಾನು ಪಿಕ್ ಮಾಡಬೇಕು, ಒಂದೇನೋ ಆ್ಯಕ್ಟಿವಿಟಿ ಮಾಡ್ತಿದ್ದೀನಿ ಅನ್ನಿಸ್ತದ. ಆಮೇಲೆ ಜಾಸ್ತಿ ಹೇರಕ್ಕೆ ಹೋಗ್ಬೇಡ್ರಿ, ಏನೋ ಗೇಮ್ ಆಡತ್ತೀವಂತೆ ಅನ್ನಿಸ್ಬೇಕು ಅವ್ರಿಗೆ. ಆ ಥರ ಹಗುರವಾಗಿ ಮಾಡ್ತಾ ಹೋಗ್ಬೇಕಾಗ್ತದೆ. ಆ ಥರ ಒಂದು ಲಿಸ್ಟ್ ಪ್ರಿಪೇರ್ ಮಾಡಿದಾಗ ಇದನ್ನು ಹೋಗಿ ಅಲ್ಲಿ ನಾನು ನೋಡಿ ತೊಗೋಬೇಕು ಅಂತ ಅವ್ರಿಗೆ ಇನ್ವಾಲ್ವ್ ಆಗಬೇಕಂತ ಅನ್ನಿಸ್ತದೆ. ಸೊ ಅಲ್ಲಿ ಕರ್ಕೊಂಡು ಹೋದ್ಮೇಲೆ ಆ ಲಿಸ್ಟಲ್ಲಿ ಇರೋದನ್ನು ಅವರಿಗೆ ಆಯ್ಕೆ ಮಾಡೋಕ್ಕೆ ಬಿಡ್ರಿ. ಸೊ ಹುಡುಕು, ಕ್ಯಾರೆಟ್ ಅದ ಈಸಿ ಅಲ್ಲ, ಆರೆಂಜ್ ಕಲರ್ ಕ್ಯಾರೆಟ್ ಎಲ್ಲಿದೆ ಹುಡುಕು. ಸೊ ಅವರಾಗೆ ಹುಡುಕಿ ನೋಡಿ ತಗೊಂಡು ಆ ಬಾಸ್ಕೆಟಲ್ಲಿ ಹಾಕಿದಾಗ ಅವ್ರಿಗೇನೋ ಈ ಆ್ಯಕ್ಟಿವಿಟಿಯಲ್ಲಿ ಇನ್ವಾಲ್ವ್ ಆಗಿದ್ದೀನಿ ಅಂತ ಒಂದು ಫೀಲ್ ಬರ್ತದೆ. ಆಮೇಲೆ ನಾನೇನೋ ತೊಗೊಂಡೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಅನ್ನಿಸ್ತದೆ. ಪ್ಲಸ್ ನಾಲೆಜು ಬರ್ತದೆ. Like carrot or orange in colour, ನೀವೇನು ಹೇಳ್ಕೊಡೋದು ಬೇಕಾಗಿಲ್ಲ, ಅಲ್ಲಿ ಪ್ರಾಕ್ಟಿಕಲ್ ಆಗಿ ಕಲ್ತು ಬಿಟ್ರು ಅವರು. ಸೊ ಈ ಥರ ಅವರಾಗೆ ಅವರೇ ಆಯ್ಕೆ ಮಾಡಿಕೊಂಡು ಮನೇಲಿ ತೊಗೊಂಡು ಬಂದ್ಮೇಲೆ ಅವರಿಗೆ ಚೂಸ್ ಮಾಡೋಕ್ಕೆ ಹೇಳ್ರಿ, ಯಾವ್ದು ಮಾಡೋಣ ಕುಕ್ಕಿಂಗ್ ನಿನಗೋಸ್ಕರ ಅಂತಂದು. ಸೊ ಯಾವ ವೆಜಿಟೇಬಲ್ಸ್ ಅವ್ರು ಆಯ್ಕೆ ಮಾಡ್ತಾರೆ ಅದರದ್ದೇ ಏನಾದರೂ ಒಂದು ಡಿಶ್ನ ಪ್ರಿಪೇರ್ ಮಾಡಿಕೊಡ್ರಿ. ಅವಾಗ ಅವರು ತಿಂದೇ ತಿಂತಾರೆ. ಯಾಕಂದ್ರೆ ನಾನು ಹೋಗಿ ಚಾಯ್ಸ್ ಮಾಡ್ಕೊಂಡು ತೊಗೊಂಡು ಬಂದು ನಾನು ಕೊಟ್ಟಿದ್ದನ್ನು ಅಮ್ಮ ಮಾಡಿದಾಳ ಅಂತಂದು. ಸೊ ಡೆಫಿನೆಟ್ಲಿ ಅವ್ರು ಫಿನಿಶ್ ಮಾಡಲಿಕ್ಕಿಲ್ಲ, ಬಟ್ ನೀವು ಫೋರ್ಸ್ ಫೀಡ್ ಮಾಡೋದು ಹತ್ತಂಗಿಲ್ಲ. ಅವರ ಇಂಟ್ರೆಸ್ಟ್ ಡೆವಲಪ್ ಮಾಡಿಕೊಂಡು ಸ್ವಲ್ಪನಾದರೂ ತಿಂತಾರೆ. ಸೊ ಸ್ಲೋಲಿ ಈ ಹ್ಯಾಬಿಟ್ ಡೆವಲಪ್ ಆಗ್ತಾ ಹೋದಂಗೆ they will stop being picky eaters and healthy ಊಟ ಮಾಡೋದನ್ನು ಕಲ್ಕೊಂಡು ಹೋಗ್ತಾರೆ. ಸೊ ಇದಕ್ಕೆ ಅದರದ್ದೇ ಆದ ಸಮಯ ಬೇಕಾಗ್ತದೆ, ಸ್ವಲ್ಪ ಪೇಷಂಟ್ಲಿ ಹ್ಯಾಂಡಲ್ ಮಾಡಬೇಕು. ಪ್ಲಸ್ ಫನ್ ವೇದಾಗ ಹ್ಯಾಂಡಲ್ ಮಾಡಿದಾಗ ಮಕ್ಕಳ ಈ ಹ್ಯಾಬಿಟ್ನ ಡೆವಲಪ್ ಮಾಡ್ತಾ ಹೋಗ್ತಾರೆ. ಕೊನೆಯದಾಗಿ ನಾ ಹೇಳೋದೇನೆಂದರೆ, ಈ ಒಂದು ಆ್ಯಕ್ಟಿವಿಟಿ ಮಾಡೋದ್ರಿಂದ ಮಕ್ಕಳಲ್ಲಿ confidence ಕೂಡ ಬಿಲ್ಡ್ ಆಗ್ತದ. ಪ್ಲಸ್ ಅವರಿಗೆ ಒಂದು ಅವರಿಗೆ ಲರ್ನಿಂಗ್ ಥರನೂ ಆಗ್ತದೆ ವಿತ್ ಫನ್ ವೇ. ಅದರ ಜೊತೆಗೆ ಮೇನ್ ಇಂಪಾರ್ಟೆಂಟ್ ಥಿಂಗ್, ನೀವು ಏನು ಪ್ರಾಬ್ಲಮ್ ಫೇಸ್ ಮಾಡತ್ತೀರಿ ನಿಮ್ಮ ಮಕ್ಕಳಿಗೆ ಊಟ ಮಾಡ್ಸೋಕೆ, ಅದನ್ನು ಕೂಡ ಸಾಲ್ವ್ ಆಗ್ತದೆ. Like they stop being picky eaters and slowly ಚಲೋ ಊಟ ಮಾಡೋದನ್ನು ರೂಢಿ ಮಾಡ್ಕೋತಾರೆ. ಸೊ ನೀವು ಕೂಡ ಈ ವೀಕೆಂಡ್ ನಿಮ್ಮ ಮಕ್ಕಳ ಜೊತೆ ಈ ಆ್ಯಕ್ಟಿವಿಟಿನ ಟ್ರೈ ಮಾಡಿ ನೋಡಿರಿ ಆ್ಯಂಡ್ ನನ್ನ ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ ನೀವು ಯಾವ ರೀತಿ ಡಿಫ್ರೆನ್ಸ್ನ ಕಂಡ್ಕೊಂಡಿದ್ದೀರಿ ಅಂತ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆದಲ್ಲಿ, ಯೂಸ್ಫುಲ್ ಅನಿಸಿದಲ್ಲಿ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.